bmrcl ವಿರುದ್ಧ ನಗರದ ವಿದ್ಯಾರ್ಥಿಗಳು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. 15 ನಿಮಿಷಕ್ಕೆ ಹೋಗುವಂತ ಪ್ರಯಾಣ ಈಗ 1 ಗಂಟೆ 5 ನಿಮಿಷ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ತರ 15 ನಿಮಿಷದಲ್ಲಿ ಹೋಗ್ಬೇಕಾದಂಥ ಪ್ರಯಾಣ 1 ಗಂಟೆ 5 ನಿಮಿಷ ಆಗ್ತಾ ಇರೋದ್ರಿಂದ ಅವ್ರುಗಳಿಗೆ ತರಗತಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಕ್ಲಾಸಸ್ಸನ್ನು. ಈ ಪರಿಸ್ಥಿತಿ ನಿರ್ಮಾಣಕ್ಕೆ ಕಾರಣ ಮೆಟ್ರೋ ಅನ್ನುವಂಥ ಆರೋಪ. ಮೆಟ್ರೋ ಟೋಕನ್ಗಾಗಿ ಅರ್ಧ ಗಂಟೆ ಕಾಯ್ಕೊಂಡು ನಿಂತ್ಕೊಳ್ಬೇಕಾದ ಪರಿಸ್ಥಿತಿ. ಯಾಕೆ ಅರ್ಧ ಗಂಟೆ ಕಾಯಬೇಕು? ಇದು ಪರ್ಪಲ್ ಲೈನಲ್ಲಿ ಆಗ್ತಾ ಇರುವಂಥ ಸಮಸ್ಯೆ. ಯಾಕೆ ಅಂತ ಹೇಳಿದ್ರೆ ಸಿಬ್ಬಂದಿ ಕೊರತೆಗಿದೆ, ಸಿಬ್ಬಂದಿ ಕರೆಕ್ಟ್ ಆಗಿಲ್ಲ, ಇರೋದು ಒಬ್ರು ಇಬ್ರು, ಆ ಕಾರಣಕ್ಕಾಗಿ ತೊಂದರೆ ಆಗ್ತಾ ಇದೆ. ಗಂಟಾನುಗಟ್ಟಲೆ ವಿದ್ಯಾರ್ಥಿಗಳು ಕ್ಯೂನಲ್ಲಿ ನಿಂತ್ಕೊಳ್ಬೇಕಾಗತ್ತೆ. ದಿನದಿಂದ ದಿನಕ್ಕೆ ಮೆಟ್ರೋ ಪ್ರಯಾಣಿಕರ ಓಡಾಟ ಮಾತ್ರ ಜಾಸ್ತಿ ಆಗ್ತಾನೆ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ BMTC ಬಸ್ನಲ್ಲಿ ಪ್ರಯಾಣ ಮಾಡುವ ಸ್ಥಿತಿ ನಿರ್ಮಾಣ ಆಗಿದೆ. bmrcl ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ನೋಡಿ, ಜನ ತುಂಬಿ ತುಳುಕ್ತಾ ಇರ್ತಾರೆ. ಕ್ಯೂ ಎಲ್ಲಿಂದ ಎಲ್ಲಿವರೆಗೂ ನಿಂತಿರುತ್ತೆ ಅಂತ ಅಂದ್ರೆ ಟೋಕನ್ ತಗೊಳ್ಳೋದಕ್ಕೆ ಬೇಕೋ ಬೇಡವಾ ಅಂತ ಯೋಚನೆ ಮಾಡಿ ಅಲ್ಲಿಂದ ಹೊರಗೆ ಹೋಗೋರ ಸಂಖ್ಯೆ ಜಾಸ್ತಿ ಆಗಿದೆ. ಇದು ಫೈನ್, ನಾರ್ಮಲ್ ಆಗಿ ಓಡಾಡೋರಿಗೆ ಏನು ಸಮಸ್ಯೆ ಅಂತ ಅನ್ಸಲ್ಲ. ಆದರೆ ಕಾಲೇಜಿಗೆ, ಸ್ಕೂಲ್ಗೆ ಅಥವಾ ಯಾವುದೋ ಕೆಲಸಕ್ಕೆ ನಾವು 10 ಗಂಟೆಗೆ ಲಾಗಿನ್ ಆಗಲೇಬೇಕು ಅನ್ನುವಂಥ ಹೋಗೋರಿಗೆ ತೀರಾ ಅಂದರೆ ತೀರಾ ಸಮಸ್ಯೆ ಆಗ್ತದೆ. ಅದರಲ್ಲೂ ವಿದ್ಯಾರ್ಥಿಗಳಿಗಂತೂ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇರೋದು. ಇಲ್ಲಿ ಕ್ಯೂನಲ್ಲಿ ನಿಂತು ಟೋಕನ್ ತಗೊಂಡು ಕ್ಲಾಸಿಗೆ ಹೋಗೋಷ್ಟೊತ್ತಿಗೆ ಅರ್ಧ ಕ್ಲಾಸೇ ಮುಗ್ದು ಹೋಗಿರತ್ತೆ. ಇದಕ್ಕೆ ಕಾರಣ ಇಲ್ಲಿ ಸಿಬ್ಬಂದಿಯ ನೇಮಕವನ್ನು ಕರೆಕ್ಟಾಗಿ ಮಾಡಿಲ್ಲ, ಸಿಬ್ಬಂದಿಯ ಕೊರತೆ ಅನ್ನೋದು ಇದೆ. ಆದಷ್ಟು ಬೇಗ ಸಿಬ್ಬಂದಿಗಳನ್ನು ನೇಮಕ ಮಾಡಲಿ, ನಮಗೊಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಅಂತ ವಿದ್ಯಾರ್ಥಿಗಳು ಕೇಳ್ಕೊಳ್ತಾ ಇದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಸಚಿವರು ಈ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಇತ್ತೀಚೆಗೆ ಮೆಟ್ರೋದಲ್ಲಿ ಸಂಚರಿಸುವವರ ಸಂಖ್ಯೆ ಹೆಚ್ಚಾಗಿದೆ, ಕನೆಕ್ಟಿವಿಟಿ ಜಾಸ್ತಿ ಆಗ್ತಾ ಇದ್ದ ಹಾಗೇನೆ ಪ್ರಯಾಣ ಮಾಡೋರ ಸಂಖ್ಯೆ ಹೆಚ್ಚಾಗತ್ತೆ. ನೀವು ದುಡ್ಡನ್ನ ಹೆಂಗೆ ಜಾಸ್ತಿ ಮಾಡ್ತೀರಾ, ರೇಟ್ನ ಯಾವ ಆಯಾಮದಲ್ಲಿ ಮಾಡಿದ್ದೀರಾ, ಯಾವ ಮಾನದಂಡದಲ್ಲಿ ಮಾಡಿದ್ದೀರಾ ಅಂದರೆ ಉತ್ತರ ಕೊಡಲ್ಲ. 30 ರೂಪಾಯಿ ಇದ್ದಿದ್ದನ್ನ 60 ರೂಪಾಯಿ ನೀಟಾಗಿ ಮಾಡ್ಕೊಂಡು ಕೂತಿದ್ದೀರಾ. 60 ರೂಪಾಯಿ ಮಾಡಿದ್ದೀರಾ ಅಂತ ಅಂದಮೇಲೆ ಜಾಸ್ತಿ ದುಡ್ಡನ್ನು ಮಾಡಿದ್ದೀರಾ, 1 ಟು ಡಬಲ್ಲು ಅಲ್ಲ ಅದು, ಜಾಸ್ತಿ ಮಾಡಿದ್ದೀರಾ ಅಂತ ಅಂದಮೇಲೆ ಅದಕ್ಕೆ ತಕ್ಕಂಗೆ ಸೇವೆ ಸಲ್ಲಿಸ್ಬೇಕಲ್ವಾ, ಅದಕ್ಕೆ ತಕ್ಕಂಗೆ ಸಿಬ್ಬಂದಿ ನೇಮಕ ಮಾಡ್ಕೊಳ್ಬೇಕಲ್ವಾ. ದುಡ್ಡು ಮಾತ್ರ ಜಾಸ್ತಿ ತಗೊಳ್ತೀರಾ, ಟಿಕೆಟ್ ದರ ಮಾತ್ರ ಜಾಸ್ತಿ ಮಾಡ್ತೀರಾ, ಅದೇ ಸಿಬ್ಬಂದಿ ನೇಮಕ ಮಾಡ್ಕೊಳ್ಳಿ, ನೆಟ್ಟಗೆ ಸೇವೆ ಕೊಡಿ, ಟೈಮ್ ಟು ಟೈಮ್ಗೆ ನಮ್ಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂದರೆ ಅದ್ರ ಬಗ್ಗೆ ಉಸಿರೆತ್ತಲ್ಲ. ಇದೇ ಕಾರಣಕ್ಕೆ ಇದೀಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರೋದು. ನೋಡಿ, ಕೆಲವು ವಿದ್ಯಾರ್ಥಿಗಳಿಗೆ ನಾರ್ಮಲ್ ಆಗಿ ನಾವು ಮೆಟ್ರೋದಲ್ಲಿ ಓಡಾಡುವಾಗ ಒಂದು 40 ರೂಪಾಯಿ ಕಡಿಮೆ ಆಗ್ತಾ ಇತ್ತು, ಒಂದು 40 ರೂಪಾಯಿ ಇರ್ತಿತ್ತು. ಈಗ ಜಾಸ್ತಿ ಮಾಡಿದ್ಮೇಲೆ 85-90 ರೂಪಾಯಿಗೆ ಆಲ್ರೆಡಿ ರೀಚ್ ಆಗಿಬಿಟ್ಟಿದೆ. ಹೋಗ್ಲಿ, ಇನ್ ಟೈಮಿಗೆ ಹೋಗ್ತೀವಿ, ಅಷ್ಟು ದುಡ್ಡು ಕೊಟ್ಟು ಹೋಗೋಣ ಅಂದರೆ ಅದೂ ಇಲ್ಲ. ಇಲ್ಲಿ ಟೋಕನ್ ತಗೊಳ್ಳೋದಕ್ಕೆ, ಟಿಕೆಟ್ ತಗೊಳ್ಳೋದಕ್ಕೆ 1 ಗಂಟೆ 1.5 ಗಂಟೆ ನಿಂತ್ಕೊಳ್ಬೇಕು ಅಂದರೆ ನಮಗೆ ಯಾಕೆ ಬೇಕು ಇದು? ಇದರ ಅವಶ್ಯಕತೆಗೇನಿದೆ? ಇದಕ್ಕೆ ತಕ್ಕಂಗೆ ವ್ಯವಸ್ಥೆ ಮಾಡಬೇಕಲ್ವಾ, ತಕ್ಕಂಗೆ ನೋಡ್ಕೊಳ್ಬೇಕು ಅಲ್ವಾ? ಟಿಕೆಟ್ ದರ ಮಾತ್ರ ದುಪ್ಪಟ್ಟು ಮಾಡಿಬಿಟ್ರೆ, ಜಾಸ್ತಿ ಮಾಡಿಬಿಟ್ರೆ ಸಿಬ್ಬಂದಿನ ಯಾಕೆ ನೇಮಕ ಮಾಡ್ಕೊಳ್ಳಲ್ಲ?
ಸೊ ಇದು ಪ್ರಶ್ನೆ ಆಗಿರೋದು. BMTC bus ಕತೆ ನಿಮಗೆ ಗೊತ್ತೇ ಇದೆ. ಈಗ ಫ್ರೀ ಅಂದಮೇಲಂತೂ ಕಾಲು ಇಡೋದಕ್ಕಾಗಲ್ಲ, ನೇತಾಡ್ಕೊಂಡು ಜೋತಾಡ್ಕೊಂಡು ಹೋಗ್ಬೇಕಾಗತ್ತೆ. ಟ್ರಾಫಿಕ್ ಬೇರೆ ಸಿಕ್ಕಾಪಟ್ಟೆ ಇದೆ. ಹಾಗೋ ಹೇಗೋ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಕ್ಲಾಸಿಗೆ ಇನ್ ಟೈಮಿಗೆ ಹೋಗೋಣ ಅಂತಂದರೆ ಇಲ್ಲಿ ಈ ಥರದ ಸಮಸ್ಯೆ. ನೋಡಬೇಕು BMRCL ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಿಸಿಷನನ್ನು ತೆಗೆದುಕೊಳ್ಳುತ್ತೆ ಅಂತ. ಆದಷ್ಟು ಬೇಗ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಳ್ಳುವಂಥದ್ದು ಸೂಕ್ತ. ಕೌಂಟರ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕಾಗತ್ತೆ, ಟಿಕೆಟ್ ಕೌಂಟರ್ಗಳ ಸಂಖ್ಯೆ. ಈ ಪಾಸ್ ವಿತರಣೆಯಲ್ಲೂ ಕೂಡ ಇದೇ ಸಮಸ್ಯೆ, ಪಾಸ್ ರೀಚಾರ್ಜ್ ಮಾಡ್ಕೊಳ್ಳುವಲ್ಲೂ ಕೂಡ ಇದೇ ಸಮಸ್ಯೆ. ಹಾಗಾಗಿ BMRCL ಇದಕ್ಕೆ ಒಂದು ಸ್ವಲ್ಪ ಸರ್ಜರಿಯನ್ನು ಮಾಡ್ಕೊಳ್ಳೋದು ಸೂಕ್ತ ಇದೆ.